ಎಲ್ಲರೂ ಬನ್ನಿ, ಇವತ್ತು ಟ್ರ್ಯಾಕ್ಟರ್ ರೈಡ್ ಹೋಗೋಣ. ಏನಿವತ್ತು ಪುಟಾಣಿ ಟ್ರ್ಯಾಕ್ಟರ್ ತೋರಿಸ್ತಾ ಇದ್ದೀನಿ ಅಂತನಾ? ನೋಡಿ ಈ ಹುಡುಗ ಏನು ಮಾತಾಡ್ತಾನೆ ಅಂತ ಹೇಳಿ. ಏನಪ್ಪಿ ನಿನ್ನ ಹೆಸರು?
ನಿಂಗರಾಜ್.
ನಿಂಗರಾಜ್. ಏನು ಮಾಡಿದೀಯ ಇದನ್ನು?
ಟ್ರ್ಯಾಕ್ಟರ್.
ಟ್ರ್ಯಾಕ್ಟ್ರ್ ಹೆಂಗಿದೆ ಇದು ಟ್ರ್ಯಾಕ್ಟ್ರ್? ಅದರಿಂದ ಮಾಡಿದ್ಯಾ ಟ್ರ್ಯಾಕ್ಟ್ರನ್ನ?
ರಟ್ಟಿಂದ.
ರಟ್ಟು. ಹೇಳು, ಏನೇನು ಮಾಡಿದೆ, ಹೆಂಗೆ ಹೆಂಗೆ ಮಾಡಿದೆ ಅಂದ್ಬಿಟ್ಟು.
ನಾನಿದು ಈ ಬಾವುಟ ಅದೆಲ್ಲ ಹಗ್ಗದಿಂದ ಇದನ್ನ ಕಟ್ಟಿದ್ದೀನಿ. ಟೇಪ್ ಹಾಕಿ ಮುಚ್ಚಳನ ಅದಕ್ಕೆಲ್ಲ ಹಾಕಿ ಇದನ್ನೆಲ್ಲ ಮಾಡಿದ್ದೀನಿ.
ಏನು ಯೂಸ್ ಮಾಡಿರೋದದು? ಅದೇನು ಚಾಕ್ ಪೀಸ್ ಬಾಕ್ಸಾ ಯಾವುದದು? ಹಿಂದೆ
ಇದು ನೀರಿನ ಬಾಟಲ್ ಥರ ಬರುತ್ತಲ್ಲ, ಅದರಿಂದ ಇದು.
ಹಾಂ, ನೀರಿನ ಬಾಟಲ್ಸು ಯಾವುದದು ತೋರಿಸು ಎಲ್ಲಿ? ಓಕೆ, ಇದೆಲ್ಲ ದಾರಗಳು ಇದೆಲ್ಲನೂ.
ಹಾಂ,
ಎಷ್ಟು ದಿವಸ ತಗೊಂಡೆ ಮಾಡ್ಲಿಕ್ಕೆ ಇದನ್ನ?
ಒಂದೇ ದಿನದಲ್ಲಿ ಮಾಡಿ.
ಒಂದೇ ದಿವಸದಲ್ಲಿ ಮಾಡಿದ್ದಾ?
ಹ್ಞೂ,
ಯಾವ ಊರು ನಿಮ್ಮದು?
ರಾಯಚೂರು.
ರಾಯಚೂರು. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ನೀನು?
8.
8ನೇ ಕ್ಲಾಸು. ಇವತ್ತೊಂದೇ ದಿವಸದಲ್ಲಿ ಮಾಡಿದ್ದ ಇದನ್ನ?
ಹಾಂ, ಒಂದು ವಾರ ಆಯ್ತು ಮಾಡಿ.
ಒಂದು ವಾರ ಆಯಿತು ಮಾಡಿ. ಡೈಲಿ ಕರ್ಕೊಂಡು ಬರ್ತೀಯ ವಾಕಿಂಗಿಗೆ ಇದನ್ನ?
ಹಾಂ, ದಿನ ಆಗ್ಲಲ್ಲ, ಇವತ್ತು ಬಂದಿದ್ದೀನಿ.
ಇವತ್ತಷ್ಟೇನಾ?
ಹ್ಞೂ.
ಓಕೆ, ಮೂವ್ ಮಾಡೋ ನೋಡೋಣ ಅದನ್ನು.